ಇವತ್ತಿನ ದಿನ ನಮ್ಮ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಮಗೆ ಟಿಕೆಟ್ ನೀಡಿದ್ದಕ್ಕೆ ಇವತ್ತಿನ ದಿನ ನಾವು ಜೈಬೇರಿ ಆಗ್ಯಾವಿ. ಇವತ್ತು ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು, ಭಾಜಪಾ ಮುಖಂಡರು, ಜಿಲ್ಲಾಧ್ಯಕ್ಷರು ಹಾಗೂ ನಗರಾಧ್ಯಕ್ಷರು ನಮಗೆ ಹಗಲಿರುಳು ಶ್ರಮಿಸಿ ನಮಗೆ ಇವತ್ತಿನ ದಿವಸ ಜೈಬೇರಿ ಆಗ್ಲಕ್ಕ ಅವರೇ ಕಾರಣ. ಅದ್ರ ಜೊತೆ ನಾವು ಮತದಾನ ಬಾಂಧವರಿಗೆ ನಾವು ಚಿರಋಣಿಯಾಗಿರ್ತೀವಿ ಅಂತ. ಇದೊಂದು ಚುನಾವಣೆ ದಿನದೊಳಗೆ ಒಂದು ಸ್ವಲ್ಪ ಓಟ ಡಿಲೀಟ್ ಆಗಿತ್ತು ಅಂತೇಳಿ ಎಲ್ಲರೂ ಹೇಳಾಕತ್ತಿದ್ರು. ಇದು ಏನೈತಿ, ಒಂದಿಷ್ಟು ಡಿಲೀಟ್ ಆಗಿದ್ದನ್ನೋಕ್ಕಿಂತ ಬೇರೆ ವಾರ್ಡಿಗೆ ಶಿಫ್ಟ್ ಆಗ್ಯಾವ ಇವು. ಅವು ಬೇಜವಾಬ್ದಾರಿ, ಅಧಿಕಾರಿಗಳು ಬೇಜವಾಬ್ದಾರಿ ಮಾಡಿದ್ದಕ್ಕೆ ಎಲ್ಲ ಕುಲ ಬಾಂಧವರಿಗೂ ಇದು ಡಿಲೀಟ್ ಆಗ್ಯಾವ. ಇವು ಒಂದೇ ಜಾತಿಯವ್ರಿಗೆ ಏನಾಗಿಲ್ಲ, ಎಲ್ಲ ಜಾತಿಯವ್ರದ್ದು ಆಗ್ಯಾವ, ಸ್ಥಳಾಂತರ ಆಗ್ಯಾವ. ಡಿಲೀಟ್ ಏನಾಗಿಲ್ಲ, ಸ್ಥಳಾಂತರ ಆಗಿದ್ದು. ಅದಕ್ಕೆ ಒಂದು ಸ್ವಲ್ಪ ನಮ್ದು ಲೀಡ್ ಕಡಿಮೆ ಆಯಿತು. ಇಲ್ಲ ಅಂದ್ರೆ ನಾವು 1500ರಿಂದ 1800 ಲೀಡ್ಲೇ ಆರಿಸಿ ಬರ್ತಿದ್ದೀವಿ. ಒಂದಿಷ್ಟು ಓಟ್ಗಳು ಮತ ಟ್ರಾನ್ಸ್ಫರ್ ಆಗಿದ್ದು, ಸ್ಥಳಾಂತರ ಆಗಿದ್ದಿಲ್ಲ ಅಂದ್ರೆ ಹೆಚ್ಚಿನ ಲೀಡ್ ಒಳಗೆ ನಾವು ಆರಿಸಿ ಬರ್ತಿದ್ವಿ. ಈ ಗೆಲುವು ನಾವು ಸಾಮಾನ್ಯ ಕಾರ್ಯಕರ್ತರಿಂದ ಎಲ್ಲ ಮುಖಂಡರಿಗೂ ನಾ ಸಲ್ಲಿಸ್ತೀನಿ. ಇದು ನನ್ನ ಗೆಲುವಲ್ಲ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರ ಗೆಲುವು.
ಸಮ್ಮುಖದಲ್ಲಿ ಬಿಜೆಪಿ ಜಯಭೇರಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬರ್ರಿ.